ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ನಮ್ಮ ಸಮಾಜದಲ್ಲಿ ನಡೆದಂತಹ ಒಂದಷ್ಟು ಘಟನೆಯನ್ನ ನಾವೆಲ್ಲರೂ ಕೂಡ ತಿಳ್ಕೋಬೇಕಾಗತ್ತೆ. ಆ ಕಾರಣಕ್ಕಾಗಿ ಈ ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಬಂಧುಗಳೇ, ನಾವು ಈ ಸಮಾಜದಲ್ಲಿ ಸಾಕಷ್ಟು ಸೀರಿಯಲ್ ಕಿಲ್ಲರ್ಗಳನ್ನ ಗಮನಿಸಿದ್ದೇವೆ. ತಮ್ಮದೇ ಆದಂತಹ ಕಾರಣಕ್ಕಾಗಿ ಆ ಪಾಪಿಗಳು ಅದೆಷ್ಟೋ ಅಮಾಯಕರ ಪ್ರಾಣವನ್ನ ತೆಗೆದು ಬಿಟ್ಟಿದ್ದಾರೆ. ಒಂದಷ್ಟು ಮಂದಿ ಜೈಲಿನಲ್ಲಿ ಕೊಳಿತಾ ಇದ್ದಾರೆ, ಇನ್ನೊಂದಷ್ಟು ಮಂದಿಗೆ ಬೇರೆ ಬೇರೆ ರೀತಿಯಾದಂಥ ಕಠಿಣ ಶಿಕ್ಷೆಯನ್ನು ವಿಧಿಸಲಾಗಿದೆ. ಅದರಲ್ಲಿ ಬಹುತೇಕರೆಲ್ಲರೂ ಕೂಡ ಮೂವತ್ತು ಮೂವತ್ತೈದು ವರ್ಷ ಮೇಲ್ಪಟ್ಟವರೇ. ಒಂದಷ್ಟು ಮಂದಿ ಹೆಂಗಸರು, ಒಂದಷ್ಟು ಮಂದಿ ಗಂಡಸರು ಅಂತಹ ಪಾಪದ ಕೃತ್ಯವನ್ನ ಎಸಗಿದ್ದಾರೆ. ಅದೆಲ್ಲವೂ ಕೂಡ ನಿಮಗೆ ಗೊತ್ತಿರುವಂಥ ಸಂಗತಿ. ಆದರೆ ಇವತ್ತು ನಾನು ಹೇಳ್ತಿರೋದು ಕೇವಲ ಎಂಟು ವರ್ಷದ ಬಾಲಕ ಸೀರಿಯಲ್ ಕಿಲ್ಲರ್ ಆದಂತಹ ಬಗ್ಗೆ. ಆ ಬಾಲಕ ಪ್ರಾಣ ತೆಗೆದಿದ್ದು ಒಟ್ಟು ಮೂವರು ಮಕ್ಕಳನ್ನ. ಅಪ್ಪಿತಪ್ಪಿ ಆತನನ್ನ ಜೈಲಿಗೆ ಕಳಿಸಿಲ್ಲ ಅಂತ ಆಗಿದ್ರೆ ಆತ ಇನ್ನದೆಷ್ಟು ಮಂದಿಯ ಪ್ರಾಣವನ್ನ ತೆಗೆದಿದ್ನೋ ಗೊತ್ತಿಲ್ಲ. ಕೊನೆಯದಾಗಿ ವೈದ್ಯರು ಆತನ ಬಗ್ಗೆ ಹೇಳಿದ್ದೇನಪ್ಪ ಅಂದ್ರೆ, ಆತನಿಗೊಂದು ರೀತಿಯಾದಂಥ ಮಾನಸಿಕ ರೋಗ ಇತ್ತಂತೆ. ಯಾರಿಗಾದ್ರೂ ನೋವು ಕೊಡೋದು ಅಂದ್ರೆ ಆತನಿಗೆ ಇಷ್ಟ, ಅಥವಾ ಯಾರ್ದಾದ್ರೂ ಪ್ರಾಣ ತೆಗೆಯೋದು ಅಂದ್ರೆ ಆತನಿಗೆ ಇಷ್ಟ. ಅದರಲ್ಲಿ ಆತನಿಗೆ ಖುಷಿ ಸಿಗ್ತಾ ಇತ್ತಂತೆ. ಆ ಕಾರಣಕ್ಕಾಗಿ ಪ್ರಾಣ ತೆಗಿತಾ ಇದ್ನಂತೆ. ಆತನ ಬಗ್ಗೆ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಆ ಹುಡುಗನ ಹೆಸರು amarajeeth Sada ಅಂತ. ಇಡೀ ದೇಶದಲ್ಲೇ ಯಂಗೆಸ್ಟ್ ಸೀರಿಯಲ್ ಕಿಲ್ಲರ್ ಅಂತ ಕರೆಸಿಕೊಂಡಾತ. ಮೂಲತಃ ಬಿಹಾರದ ಬೇಗುಸರಾಯಿನ ಮುಸಹಹಾರ್ ಎನ್ನುವಂತ ಹಳ್ಳಿಯಲ್ಲಿ ಹುಟ್ಟಿದಂಥವನು. ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ಈತನ ಜನನ ಆಗತ್ತೆ. ತಂದೆ ತಾಯಿ ಇಬ್ರು ಕೂಡ ಬಡತನದ ಹಿನ್ನೆಲೆಯವರು. ಕೂಲಿ ಕಾರ್ಮಿಕರಾಗಿ ಈ ಬಿಹಾರದ ಬೇಗುಸರಾಯಿ ಸುತ್ತಮುತ್ತ ಎಲ್ಲ ಕಡೆಗಳಲ್ಲೂ ಕೂಡ ಕೆಲಸವನ್ನ ಮಾಡ್ತಾ ಇದ್ರು. ಈತ ಹುಟ್ಟಿದಾಗ್ಲಿಂದಲೂ ಕೂಡ ಈ ಒಂಟಿತನ ಅಂದ್ರೆ ಯಾರ ಜೊತೆಗೂ ಕೂಡ ಆತ ಸೇರ್ತಾ ಇರಲಿಲ್ಲ. ತನ್ನ ಪಾಡಿಗೆ ತಾನು ಇರ್ತಾ ಇದ್ದ. ಯಾವ ಫ್ರೆಂಡ್ಸ್ ಕೂಡ ಆತನಿಗೆ ಇರಲಿಲ್ಲ. ಯಾರ ಜೊತೆಗೂ ಕೂಡ ಆಟ ಆಡೋದಾಗ್ಲಿ, ಅವ್ರ ಜೊತೆಗೆ ಖುಷಿ ಖುಷಿಯಾಗಿ ಕಾಲ ಕಳೆಯೋದಾಗ್ಲಿ ಅಂಥದ್ದು ಯಾವುದನ್ನು ಕೂಡ ಮಾಡ್ತಾ ಇರಲಿಲ್ಲ. ಒಂಥರ ವಿಚಿತ್ರವಾದಂಥ ನೇಚರನ್ನು ಹೊಂದಿದಂಥವನು. ಆದ್ರೆ ಅಪ್ಪ ಅಮ್ಮನಿಗೆ ಆತನ ಬಗ್ಗೆ ಗಮನಿಸೋದಕ್ಕೆ ಟೈಮ್ ಇರಲಿಲ್ಲ. ಅವರು ಕೂಲಿ ಕೆಲಸ ಮಾಡ್ತಾ ಇದ್ದಂಥವ್ರು. ಅವತ್ತಿನ ದಿನ ದುಡಿದ್ರೆ ಮಾತ್ರ ಅವ್ರ ಹೊಟ್ಟೆ ತುಂಬುತ್ತೆ ಎನ್ನುವಂಥ ಪರಿಸ್ಥಿತಿ. ಹೀಗಾಗಿ ಈತನ ಕಡೆಗೆ ಗಮನ ಕೊಡೋದಿಕ್ಕೆ ಸಾಧ್ಯ ಆಗಲಿಲ್ಲ. ಈತ ಆರಂಭದಲ್ಲಿ ತನ್ನ ಪಾಡಿಗೆ ತಾನು ಇರ್ತಾ ಇದ್ದ, ಯಾರ ಸುದ್ದಿಗೂ ಕೂಡ ಹೋಗ್ತಾ ಇರಲಿಲ್ಲ. ಹೀಗಿರುವಂಥ ಸಂದರ್ಭದಲ್ಲಿ ಏನಾಗುತ್ತೆ, ಈತನಿಗೆ ಓರ್ವ ತಂಗಿ ಹುಟ್ಟುತ್ತಾಳೆ. ಆ ತಂಗಿಯ ಜೊತೆಗೆ ಈತ ಸ್ವಲ್ಪ ಮಟ್ಟಿಗೆ ಸಮಯವನ್ನ ಕಳೀತಾ ಇದ್ನಂತೆ. ಹೀಗೆ ಇರುವಾಗ ಎರಡ್ ಸಾವಿರದ ಆರರಲ್ಲಿ ಈತನ ತಾಯಿಯ ತಂಗಿ ತನ್ನ ಮಗಳ ಜೊತೆಗೆ, ಆರು ವರ್ಷದ ಮಗಳ ಜೊತೆಗೆ ಇವರ ಮನೆಗೆ ಬರ್ತಾರೆ. ಮನೆಗೆ ಬಂದಾಗ ಈತನಿಗೆ ಇನ್ನೊಬ್ರು ಆಟ ಆಡೋದಕ್ಕೆ ಸಿಕ್ಕ ರೀತಿಯಲ್ಲಿ ಆಯ್ತು. ಒಟ್ಟಾರೆಯಾಗಿ ಈತನಿಗೆ ಇಬ್ಬರು ತಂಗಿಯರಾಯ್ತು. ಒಂದು ಚಿಕ್ಕ ತಂಗಿ, ಕೇವಲ ಐದಾರು ತಿಂಗಳ ತಂಗಿ, ಇನ್ನೊಬ್ಳು ಆರು ವರ್ಷದ ತಂಗಿ. ಮನೆಯವರ ಎದುರುಗಡೆ ಅವ್ರ ಜೊತೆಗೆ ಆಟ ಆಡ್ಕೊಂಡು ಆರಾಮಾಗಿ ಇದ್ದ. ಅಂದ್ರೆ ಮೊದಲು ಯಾರ ಜೊತೆಗೂ ಕೂಡ ಸೇರ್ತಾ ಇರಲಿಲ್ಲ. ಆದ್ರೆ ಇವರಿಬ್ರು ಕೂಡ ಬಂದ ಮೇಲೆ ಇವರಿಬ್ಬರ ಜೊತೆಗೆ ಸ್ವಲ್ಪ ಮಟ್ಟಿಗೆ ಆತ ಸೇರ್ತಾ ಇದ್ದ, ಆಟ ಆಡ್ಕೊಂಡು ಖುಷಿ ಖುಷಿಯಾಗಿ ಕಾಲ ಕಳೀತಾ ಇದ್ನಂತೆ. ಹೀಗಿರುವಂತ ಸಂದರ್ಭದಲ್ಲಿ ಒಂದಿನ ಏನಾಗುತ್ತೆ, ಮನೆಯಲ್ಲಿ ಈ ಬಾಲಕನೊಬ್ಬನನ್ನೇ ಬಿಟ್ಟು ಆ ಇಬ್ಬರು ತಂಗಿಯರ ಜವಾಬ್ದಾರಿಯನ್ನ ಈತನಿಗೆ ಕೊಟ್ಟು ಎಲ್ಲರೂ ಕೂಡ ಹೊರಗಡೆ ಹೋಗ್ತಾರೆ, ಯಾವುದೋ ಕೆಲಸ ಇದೆ ಎನ್ನುವ ಕಾರಣಕ್ಕಾಗಿ. ಆ ಸಂದರ್ಭದಲ್ಲಿ ಈತನ ಒಳಗಿದ್ದಂಥ ಆ ಕ್ರೌರ್ಯ ಹೊರಗಡೆ ಬರೋದಿಕ್ಕೆ ಶುರುವಾಗತ್ತೆ. ಆ ಆರು ವರ್ಷದ ತಂಗಿಗೆ ನಿಧಾನಕ್ಕೆ ಹಿಂಸೆ ಕೊಡೋದಿಕ್ಕೆ ಶುರು ಮಾಡ್ಕೊಳ್ತಾನೆ. ಆಕೆಗೆ ಕಪಾಳ ಕೊಡಿಯೋದಾಗಿರ್ಬಹುದು, ಕುತ್ತಿಗೆ ಹೆಚ್ಚೋದಾಗಿರ್ಬೋದು, ಸ್ವತಃ ಈತನೇ ಅದೆಲ್ಲವನ್ನು ಕೂಡ ಆನಂತರ ತಾಯಿ ಮುಂದೆ ಹೇಳ್ಕೊಂಡಿದ್ದಾನೆ. ಆ ಕಾರಣಕ್ಕೆ ಗೊತ್ತಾಗಿದ್ದು ಈ ರೀತಿಯಾಗಿ ಹಿಂಸೆ ಕೊಟ್ಟಿದ್ದಾನೆ ಅಂತ. ಆ ರೀತಿಯಾಗಿ ಹಿಂಸೆ ಕೊಟ್ಟಾಗ ಆಕೆ ಅಳ್ತಾ ಇದ್ಲಲ್ಲ ಅಥವಾ ಆಕೆ ನೋವನ್ನು ಅನುಭವಿಸ್ತಾ ಇದ್ಲಲ್ಲ, ಅದನ್ನ ನೋಡಿ ಈತ ಎಂಜಾಯ್ ಮಾಡ್ತಾ ಇದ್ದ ಅಥವಾ ಖುಷಿ ಪಡ್ತಾ ಇದ್ದ. ಹೀಗೆ ಆಗ್ತಾ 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 ಆಕೆಯ ಪ್ರಾಣವನ್ನೇ ಕತ್ತು ಹಿಸುಕಿ ತೆಗೆದು ಬಿಡ್ತಾನೆ. ಆಕೆಯ ಪ್ರಾಣ ಹೋಗ್ತಿದ್ದ ಹಾಗೆ ಆತ ಇನ್ನಷ್ಟು ಒಂದು ರೀತಿ ವಿಕೃತ ಖುಷಿಯನ್ನ ಅನುಭವಿಸೋದಿಕ್ಕೆ ಶುರು ಮಾಡ್ಕೊಳ್ತಾನೆ. ಅಂತಿಮವಾಗಿ ಆಕೆಯ ದೇಹವನ್ನ ಪಕ್ಕದ ಕಾಡಿಗೆ ತೆಗೆದುಕೊಂಡು ಹೋಗ್ತಾನೆ. ಮನೆಯಲ್ಲಿ ಇದ್ದಂಥ ಸೀಮೆ ಎಣ್ಣೆ, ಈ ಬೆಂಕಿ ಪೊಟ್ಟಣ ಅದೆಲ್ಲವನ್ನು ಕೂಡ ತೆಗೆದುಕೊಂಡು ಹೋಗ್ತಾನೆ. ಕಾಡಿಗೆ ತಗೊಂಡು ಹೋಗಿ ಅಲ್ಲಿ ಇಟ್ಟಿಗೆಯಲ್ಲಿ ಆಕೆಯ ತಲೆಗೆ ಹೊಡೆದು ಆಕೆಗೆ ಇನ್ನಷ್ಟು, ಅಂದ್ರೆ ಆಗ್ಲೇ ಪ್ರಾಣವನ್ನ ಕಳ್ಕೊಂಡಂತ ದೇಹಕ್ಕೆ ಇನ್ನಷ್ಟು ಒಂದು ರೀತಿಯಲ್ಲಿ ವಿಕೃತವಂತ ಮೆರೆದು ಅಲ್ಲೂ ಕೂಡ ಒಂದು ರೀತಿಯಲ್ಲಿ ಸಂಭ್ರಮವನ್ನು ಅನುಭವಿಸಿ ಆಕೆಯ ದೇಹವನ್ನ ಸುಟ್ಟು ಹಾಕಿ ಮನೆಗೆ ಬಂದು ಬಿಡ್ತಾನೆ. ಮನೆಗೆ ಬಂದಾದ ನಂತರ ಆತನ ತಾಯಿ ತಂದೆ ಎಲ್ಲರೂ ಕೂಡ ವಾಪಸ್ ಬರ್ತಾರೆ. ಆತನ ತಾಯಿಯ ತಂಗಿ ಈ ಅವ್ರ ಆರು ವರ್ಷದ ಮಗಳ ಜವಾಬ್ದಾರಿಯನ್ನು ಇವರಿಗೆ ಕೊಟ್ಟು ಅವ್ರು ತಮ್ಮ ಊರಿಗೆ ಹೋಗಿರ್ತಾರೆ. ತುಂಬ ಕಡೆಗಳಲ್ಲಿ ಹಾಗೆ ಆಗುತ್ತೆ, ಅಕ್ಕನ ಮಕ್ಕಳನ್ನೋ ತಂಗಿ ಮಕ್ಕಳನ್ನೋ ಈ ರೀತಿಯಾಗಿ ಬಿಟ್ಟು ಹೋಗೋದು ಅಂಥದ್ದೆಲ್ಲವೂ ಕೂಡ ಆಗುತ್ತೆ. ಆ ರೀತಿಯಾಗಿ ಬಿಟ್ಟು ಹೋಗಿರ್ತಾರೆ. ಅಪ್ಪ ಅಮ್ಮ ವಾಪಸ್ ಬರ್ತಾ ಇದ್ದ ಹಾಗೆ ಆರು ವರ್ಷದ ತಂಗಿ ಕಾಣಿಸ್ತಾ ಇರಲಿಲ್ಲ. ಈತನ ಪ್ರಶ್ನೆ ಮಾಡ್ತಾ ಇದ್ದ ಹಾಗೆ ಈತ ಸುಳ್ಳು ಹೇಳಲಿಲ್ಲ. ತಕ್ಷಣಕ್ಕೆ ಈತ ಒಪ್ಕೊಂಡ್ ಬಿಡ್ತಾನಂತ, ಇಲ್ಲ ನಾನೇ ಪ್ರಾಣ ತೆಗೆದುಬಿಟ್ಟೆ, ತಗೊಂಡು ಹೋಗಿ ಈ ರೀತಿಯಾಗಿ ಸುಟ್ಟು ಹಾಕ್ಬಿಟ್ಟೆ ಅಂತ. ಅವ್ರ ತಾಯಿ ಶಾಕ್ಗೆ ಒಳಗಾಗಿ ಯಾಕೆ ಈ ರೀತಿಯಾಗಿ ಮಾಡಿದೆ ಅಂದ್ರೆ, ನನಗೆ ಅದ್ರಲ್ಲಿ ಖುಷಿ ಸಿಕ್ತು, ನಾನು ಈ ರೀತಿಯಾಗಿ ಅವಳಿಗೆ ಹಿಂಸೆ ಕೊಟ್ಟೆ, ಕೊನೆದಾಗಿ ನಂಗೆ ಪ್ರಾಣ ತೆಗಿಬೇಕು ಅನಿಸ್ತು ತೆಗೆದುಬಿಟ್ಟೆ, ಕೊನೆಗಾಗಿ ದೇಹವನ್ನು ಸುಟ್ಟಾಕ್ಬೇಕು ಅನಿಸ್ತು ಸುಟ್ಟಾಕ್ಬಿಟ್ಟೆ, ನಾನು ಇದರಲ್ಲಿ ಸಿಕ್ಕಾಪಟ್ಟೆ ಖುಷಿಯನ್ನು ಅನುಭವಿಸ್ತೆ ಅಂತ ಹೇಳಿಬಿಡ್ತಾರೆ. ತಾಯಿಗೆ ಶಾಕ್ ಆಗಿಬಿಡುತ್ತೆ, ನಾನು ಮಗನನ್ನ ಹೆತ್ತಿದ್ದೇನಾ ಅಥವಾ ರಾಕ್ಷಸನನ್ನ ಹೆತ್ತು ಬಿಟ್ಟಿದ್ದೇನಾ ಅಂತ. ಆ ರೀತಿಯಾಗಿ ಆತ ಮೊದಲ ಪ್ರಾಣವನ್ನು ತೆಗೆದಾಗ ಆತನ ವಯಸ್ಸು ಬರೀ ಎಂಟು ವರ್ಷ ಅಷ್ಟೇ. ಆಗ ಆತ ಮೊದಲ ಪ್ರಾಣವನ್ನ ತೆಗಿತಾನೆ. ಈ ರೀತಿಯಾಗಿ ಪ್ರಾಣವನ್ನ ತೆಗೆದಂಥ ಸಂದರ್ಭದಲ್ಲಿ ಅವರ ತಾಯಿಯ ತಂಗಿ ಬಂದು ಕೇಳಿದಾಗ ಇವ್ರು ಹೇಗೋ ಮಗುಗೆ ಆಕ್ಸಿಡೆಂಟ್ ಆಯಿತು, ಪ್ರಾಣ ಕಳ್ಕೊಳ್ತು, ಹಾಗೆ ಹೀಗೆ ಅಂತ ಕತೆ ಕಟ್ಟಿಬಿಡ್ತಾರೆ. ಮಗನನ್ನು ಉಳಿಸ್ಕೊಳ್ಳುವಂಥ ಪ್ರಯತ್ನವನ್ನ ಪಡ್ತಾರೆ. ಅವತ್ತೇನಾದರೂ ಪೊಲೀಸರ ಕೈಗೆ ಒಪ್ಪಿಸಿದ್ರೆ ಮುಂದೆ ಒಂದಷ್ಟು ಮಂದಿಯ ಪ್ರಾಣ ಹೋಗೋದು ತಪ್ತಾ ಇತ್ತು. ಆದ್ರೆ ಅವತ್ತು ತಂದೆ ತಾಯಿ ಮಗನನ್ನ ಉಳಿಸ್ಕೊಳ್ಳುವಂಥ ಪ್ರಯತ್ನ ಪಡ್ತಾರೆ. ಇದು ಮೊದಲ ಮೊದಲ ಘಟನೆ ಆಯ್ತಾ. ಅದಾದ ಬಳಿಕವೂ ಕೂಡ ಆತನ ಆ ವಿಕೃತತನ, ಒಳಗಿದ್ದಂಥ ಕ್ರೌರ್ಯ ಕಡಿಮೆ ಆಗಿರ್ಲಿಲ್ಲ. ನೆಕ್ಸ್ಟ್ ಯಾರು ಸಿಗ್ತಾರೆ ಅಂತ ಸ್ಕೆಚ್ ಹಾಕ್ತಾ ಇದ್ದ. ಆದ್ರೆ ಅಕ್ಕಪಕ್ಕದ ಮನೆಯಲ್ಲಿ ಯಾವ ಚಿಕ್ಕ ಮಕ್ಕಳು ಕೂಡ ಕಾಣದಂಥ ಕಾರಣಕ್ಕಾಗಿ ಈತನಿಗೆ ದೊಡ್ಡವರಿಗೆ ಹೊಡೆಯೋದಕ್ಕೆ ಅಥವಾ ಅವ್ರನ್ನ ಸಾಯಿಸೋದಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಹೀಗಾಗಿ ಈತನ ಟಾರ್ಗೆಟ್ ಇದ್ದಿದ್ದು ಚಿಕ್ಕ ಚಿಕ್ಕ ಮಕ್ಕಳು. ಒಂದು ದಿನ ಹೀಗೆ ಮಲಗಿರ್ತಾರೆ. ಅಪ್ಪ ಅಮ್ಮನ ಜೊತೆಗೆ ಕಾಟ್ನಲ್ಲಿ ಅವರ ಚಿಕ್ಕ ಮಗು ಮಲಗಿರುತ್ತೆ. ಹೆಚ್ಚು ಕಡಿಮೆ ಆ ಮಗುಗೆ ಆರರಿಂದ ಏಳು ತಿಂಗಳಷ್ಟೇ. ಈತನ ಸ್ವಂತ ತಂಗಿ, ಒಡ ಹುಟ್ಟಿದ ತಂಗಿ, ಆಕೆ ಮಲ್ಕೊಂಡಿರ್ತಾಳೆ. ಈತನು ಕೂಡ ಮಲಗಿರ್ತಾನೆ. ಮಲಗಿದ್ದಂಥ ಸಂದರ್ಭದಲ್ಲೇ ಈತನ ಒಳಗಿದ್ದಂಥ ಕ್ರೌರ್ಯ ನಿಧಾನಕ್ಕೆ ಹೊರಗಡೆ ಬರೋದಕ್ಕೆ ಶುರು ಆಗತ್ತೆ. ಮಧ್ಯರಾತ್ರಿ ಏಳ್ತಾನೆ, ತನ್ನ ತಂಗಿಯನ್ನ ಎತ್ಕೊಳ್ತಾನೆ. ಆಕೆಯನ್ನ ಮುದ್ದು ಮಾಡುವ ರೀತಿಯಲ್ಲಿ ಎತ್ಕೊಂಡು ಹೋಗಿ ಆಕೆಯ ಪ್ರಾಣವನ್ನು ಕೂಡ ಅತ್ಯಂತ ವಿಕೃತವಾಗಿ ತೆಗೆದು ಬಿಡ್ತಾನೆ.
ಪ್ರಾಣ ಎಲ್ಲ ತೆಗೆದು ಬಂದು ಆಕೆಯ ದೇಹವನ್ನು ಕೂಡ ರಾತ್ರೋರಾತ್ರಿ ಅಲ್ಲೆಲ್ಲೋ ತೆಗೆದುಕೊಂಡು ಹೋಗಿ ಸುಟಾಕಿ ಬಂದು ಮಲ್ಕೊಂಡು ಬಿಡ್ತಾನೆ. ಆ ಮಗುವಿನ ತಾಯಿ, ಅಂದ್ರೆ ಈತನ ತಾಯಿಯೂ ಕೂಡ ಹೌದು, ಅವರು ಮಗುವಿಗೆ ಹಾಲು ಉಣಿಸ್ಬೇಕು ಅಂತ ಪಕ್ಕದಲ್ಲೆಲ್ಲ ತಡ್ಕಾಡ್ದಾಗ ಮಗು ಕಾಣಿಸೋದಿಲ್ಲ. ಎದ್ದು ಬಿಟ್ಟು ಈತನನ್ನ ಕೇಳ್ತಾರೆ, ಏನಾಯ್ತು ಅಂತ ಹೇಳಿ. ನಾನು ಪ್ರಾಣವನ್ನ ತೆಗೆದುಬಿಟ್ಟೆ ಅಂತ ಆತ ಸೈಲೆಂಟ್ ಆಗಿ ಹೇಳಿಬಿಡ್ತಾನೆ. ತಾಯಿಗೆ ಮತ್ತೊಮ್ಮೆ ಶಾಕ್, ಸ್ವಂತ ತಂಗಿಯ ಪ್ರಾಣವನ್ನೇ ತೆಗೆದುಬಿಟ್ನಲ್ಲ ಅಂತ. ಅವ್ರಿಗೆ ಏನು ಮಾಡಬೇಕು ಅಂತಲೂ ಕೂಡ ಗೊತ್ತಾಗ್ಲಿಲ್ಲ. ಆದ್ರೆ ಬೆಳಗ್ಗೆ ಆಗುವಷ್ಟರಲ್ಲಿ ಅವರು ಊರಿನ ಒಂದಷ್ಟು ಮಂದಿ ಹತ್ರ ಹೇಳ್ಕೊಂಡು ಬಿಟ್ರು, ಈ ರೀತಿಯಾಗಿ ಆಗೋಗ್ಬಿಡ್ತು ಅಂತ ಹೇಳಿ. ಯಾಕಂದ್ರೆ ಊರ್ನವ್ರು ಕೇಳ್ತಾರಲ್ಲ ಮಗು ಕತೆ ಏನಾಯ್ತು ಅಂತ, ಊರ್ನವರು ಕೂಡ ಶಾಕ್ ಒಳಗಾಗ್ಬಿಡ್ತಾರೆ. ಇಷ್ಟು ಚಿಕ್ಕ ಹುಡುಗ ಪ್ರಾಣ ತೆಗೆಯೋದಿಕ್ಕೆ ಸಾಧ್ಯವಾ ಅಂತ ಎಲ್ಲರೂ ಕೂಡ ಆಶ್ಚರ್ಯಚಕಿತರಾಗಿ ಬಿಡ್ತಾರೆ. ಆಗ ಊರ್ನವ್ರು ಒಂದಷ್ಟು ಜನ ಸಜೆಸ್ಟ್ ಮಾಡ್ತಾರಂತೆ, ನಿಮ್ಮ ಮಗನನ್ನ ಪೊಲೀಸ್ ಸ್ಟೇಷನ್ಗೆ ಒಪ್ಪಿಸಿ, ಅವ್ರೇನೋ ಸರಿ ಮಾಡ್ತಾರೆ, ಈತನಿಗೇನೋ ವಿಚಿತ್ರವಾದಂಥ ಕಾಯಿಲೆ ಇದ್ದಂಗಿದೆ, ಇಲ್ಲ ಅಂತಂದ್ರೆ ಇನ್ನು ಯಾರ ಪ್ರಾಣವನ್ನು ತೆಗಿತಾನೋ ಗೊತ್ತಿಲ್ಲ ಅಂತ. ಆದ್ರೆ ಆಗ್ಲೂ ಕೂಡ ಮಗ ಎನ್ನುವ ಕಾರಣಕ್ಕಾಗಿ ಅಪ್ಪ ಅಮ್ಮ ಪೊಲೀಸ್ ಸ್ಟೇಷನ್ಗೆ ಒಪ್ಪಿಸೋದಿಲ್ಲ, ಆತನನ್ನ ಸೇವ್ ಮಾಡಿಕೊಳ್ಳುವಂತ ಕೆಲಸವನ್ನ ಮಾಡ್ತಾರೆ. ಒಟ್ಟಾರೆಯಾಗಿ ಎರಡಾಯ್ತಾ. ಅದಾದ ಬಳಿಕ ಮೂರನೆಯ ಟಾರ್ಗೆಟ್ಗೆ ಆತ ಹುಡುಕ್ತಾ ಇರ್ತಾನೆ. ಎಲ್ಲೂ ಕೂಡ ಯಾವ ಮಕ್ಕಳು ಕೂಡ ಸಿಗೋದಿಲ್ಲ. ಆಗ ಪಕ್ಕದ ಮನೆಗೆ ಒಂದು ಕುಟುಂಬ ಬಂದಿರುತ್ತೆ. ಅಲ್ಲಿ ಹೆಚ್ಚು ಕಡಿಮೆ ಆರಿಂದ ಏಳು ವರ್ಷದ ಆರು ತಿಂಗಳ ಆರರಿಂದ ಏಳು ತಿಂಗಳ ಮತ್ತೊಂದು ಚಿಕ್ಕದಾಗಿರುವಂಥ ಮಗು ಇರುತ್ತೆ. ಒಂದು ದಿನ ಏನು ಮಾಡ್ತಾರೆ, ಆ ಮಗುವಿನ ತಾಯಿ ಮಗುವನ್ನ ಮಲಗಿಸಿ, ಅಂದ್ರೆ ತೊಟ್ಲಲ್ಲಿ ತೂಗಿ ಮಲಗಿಸಿ ನಿದ್ರೆ ಮಾಡ್ತಾ ಇರ್ಲಿ ಅಂತ ಸ್ವಲ್ಪ ಹೊರಗಡೆ ಹೋಗಿರ್ತಾರೆ. ಹೊರಗಡೆ ಹೋದಂಥ ಸಂದರ್ಭದಲ್ಲಿ ಸ್ಕೆಚ್ ಹಾಕಿ ಕಾಯ್ತಾ ಇದ್ದಂಥ ಈತ ಸೀದಾ ಮನೆ ಒಳಗಡೆ ಹೋಗಿ ಆ ಮಗುನ ಎತ್ಕೊಂಡು ಹೋಗಿ ಯಾವುದೋ ಮರದ ಕೆಳಗಡೆ ಅಲ್ಲೂ ಕೂಡ ವಿಕೃತವಾಗಿ ಆ ಮಗುವಿನ ಪ್ರಾಣ ತೆಗೆದು ಸುಟ್ಟು ಹಾಕಿ ಬಂದು ಬಿಡ್ತಾನೆ. ಬರ್ತಾ ಇದ್ದ ಹಾಗೆ ಊರಲ್ಲೆಲ್ಲ ಕಡೆಗಳಲ್ಲೂ ಕೂಡ ಜೋರ್ ಜೋರಾಗಿ ಶುರು ಆಗಿರುತ್ತೆ, ಮಗು ಎಲ್ಲೋಯ್ತು ಮಗು ಎಲ್ಲೋಯ್ತು ಅಂತ. ಒಂದಷ್ಟು ಜನರಿಗೆ ಈತನ ಮೇಲೆ ಡೌಟ್ ಇರುತ್ತೆ. ಯಾಕಂದ್ರೆ ಹಿಂದೆ ತಂಗಿಯ ಪ್ರಾಣವನ್ನೇ ತೆಗೆದುಬಿಟ್ಟಿದ್ದ ಅಂತ ಊರು ತುಂಬಾ ಸುದ್ದಿ ಸ್ಪ್ರೆಡ್ ಆಗಿರುತ್ತೆ. ಅಷ್ಟೊತ್ತಿಗೆ ಒಬ್ರು ಹೇಳ್ತಾರೆ, ಈ ರೀತಿಯಾಗಿ amarajeeth Sada ಮಗುವನ್ನ ಎತ್ಕೊಂಡು ಹೋಗ್ತಾ ಇದ್ದ ಅಂತ. ತಕ್ಷಣವೇ ಊರ್ನವರೆಲ್ಲರೂ ಕೂಡ ಪ್ರಶ್ನೆ ಮಾಡ್ತಾ ಇದ್ದಾಗ ಈತ ಸುಳ್ಳು ಹೇಳೋದಿಲ್ಲ, ತಕ್ಷಣ ಒಪ್ಕೊಳ್ತಾನೆ, ಹೌದು ನಾನು ಪ್ರಾಣ ತೆಗೆದು ಬಿಟ್ಟೆ ಅಂತ. ಆಗ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಪ್ರತಿಯೊಬ್ಬರು ಕೂಡ ಫೋರ್ಸ್ ಮಾಡ್ತಾರೆ, ಈಗ ನಿಮ್ಮ ಮಗನನ್ನು ಯಾವ ಕಾರಣಕ್ಕೂ ನೀವು ಸೇವ್ ಮಾಡ್ಕೊಳ್ಳುವಂಥ ಕೆಲಸವನ್ನು ಮಾಡಬೇಡಿ, ದಯವಿಟ್ಟು ಪೊಲೀಸರಿಗೆ ಒಪ್ಪಿಸಿ ಅಂತ ಹೇಳಿ ತಕ್ಷಣವೇ ಆತನನ್ನ ಪೊಲೀಸರಿಗೆ ಒಪ್ಪಿಸಲಾಗುತ್ತೆ. ಆದ್ರೆ ಪೊಲೀಸರೇ ನಂಬೋದಿಕ್ಕೆ ರೆಡಿ ಇಲ್ಲ, ಸಾಧ್ಯನೇ ಇಲ್ಲ. ಈತ ಪ್ರಾಣ ತೆಗೆಯೋದಕ್ಕೆ ಹೇಗೆ ಸಾಧ್ಯ, ಈತ ಎಂಟರಿಂದ ಒಂಬತ್ತು ವರ್ಷದ ಹುಡುಗ ಮೂರ್ ಮೂರು ಪ್ರಾಣ ತೆಗೆದಿದ್ದಾನಂದ್ರೆ ಹೇಗೆ ಸಾಧ್ಯ ಅಂತ ಹೇಳಿ ಪೊಲೀಸರು ಕೂಡ ವಾದ ಮಂಡಿಸೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆದ್ರೆ ಎಲ್ಲರೂ ಕೂಡ ಕರ್ಕೊಂಡು ಬಂದು ಎಲ್ಲಿ ಏನು ಎತ್ತ ಅಂತ ತೋರಿಸ್ತಾರೆ. ಜೊತೆಗೆ ಈತನನ್ನ ಫಸ್ಟ್ ಪ್ರಶ್ನೆ ಕೇಳ್ತಾ ಇದ್ದ ಹಾಗೆ ಪೊಲೀಸರಿಗೆ ಈತ ನಗ್ತಾ ನಗ್ತಾ ಹೇಳ್ತಾನಂತೆ, ಹೌದು ನಾನೇ ಪ್ರಾಣ ತೆಗೆದಿದ್ದು ಅಂತ, ಅದರಲ್ಲಿ ಏನಿದೆ ಎನ್ನುವಂತ ಮಾತನ್ನು ಹೇಳ್ತಾರೆ. ಪೊಲೀಸರು ಪ್ರಶ್ನೆ ಮಾಡ್ತಾರೆ, ಯಾಕೆ ಈ ರೀತಿಯಾಗಿ ಮಾಡಿದೆ ಅಂತ. ನನಗದ್ರಲ್ಲಿ ಖುಷಿ ಸಿಗ್ತಾ ಇತ್ತು, ನಾನು ಅದನ್ನ ಎಂಜಾಯ್ ಮಾಡ್ತಾ ಇದ್ದೆ, ನಾನು ಪ್ರಾಣ ತೆಗೆದುಬಿಟ್ಟೆ, ಅದರಲ್ಲಿ ಏನಿದೆ ಅಂತ ಪೊಲೀಸರೇ ಸ್ವತಃ ಶಾಕ್ ಆಗಿ ಬಿಡ್ತಾರೆ. ಆಗ ಆತನ ಹಿಂದಿನ ಪ್ರಕರಣಗಳೆಲ್ಲವೂ ಕೂಡ ಮುನ್ನೆಲೆಗೆ ಬರುತ್ತೆ. ಇಡೀ ದೇಶಾದ್ಯಂತ ಒಂದು ಕಾಲದಲ್ಲಿ ಭಾರೀ ದೊಡ್ಡ ಮಟ್ಟಿಗೆ ಚರ್ಚೆಗೆ ಗ್ರಾಸವಾದಂಥ ಪ್ರಕರಣ ಅದು. ಅಂತಿಮವಾಗಿ ಆತನಿಗೆ ಶಿಕ್ಷೆಯನ್ನು ವಿಧಿಸಲಾಗುತ್ತೆ, ಆತನನ್ನ ರಿಮ್ಯಾಂಡ್ ಹೋಮ್ಗೆ ಕಳುಹಿಸಲಾಗುತ್ತೆ. ಎರಡು ಸಾವಿರದ ಹದಿನಾರರಲ್ಲಿ ಆತನಿಗೆ ಹದಿನೆಂಟು ವರ್ಷ ಆದಂಥ ಸಂದರ್ಭದಲ್ಲಿ ಆತ ಜೈಲಿನಿಂದ ಬಿಡುಗಡೆ ಆಗ್ತಾನೆ. ಆ ಜೈಲಿನಲ್ಲಿ ಇದ್ದಂಥ ಸಂದರ್ಭದಲ್ಲಿ ಆತನಿಗೆ ಟ್ರೀಟ್ಮೆಂಟ್ ಅನ್ನು ಕೊಡಿಸುವಂತ ಕೆಲಸವನ್ನ ಮಾಡಲಾಯಿತು. ಆತನ ಮನಸ್ಸನ್ನ ಪರಿವರ್ತನೆ ಮಾಡುವಂತ ಕೆಲಸವನ್ನು ಕೂಡ ಮಾಡಲಾಯಿತು. ಆತ ರಿಲೀಸ್ ಆಗ್ತಾ ಇದ್ದ ಹಾಗೆ ಆತನ ಹೆಸರು, ಆತನ ಐಡೆಂಟಿಟಿ ಎಲ್ಲವನ್ನೂ ಕೂಡ ಬದಲಾಯಿಸಿ ಒಂದು ಊರಿಗೆ ಕಳಿಸ್ಕೊಟ್ಟಿದ್ದಾರಂತೆ. ಸದ್ಯ ಯಾವ ಊರಿನಲ್ಲಿದ್ದಾನೆ, ಏನು ಮಾಡ್ತಿದ್ದಾನೆ, ಹೇಗಿದ್ದಾನೆ ಯಾರಿಗೂ ಕೂಡ ಗೊತ್ತಿಲ್ಲ. ಒಂದು ಮಾಹಿತಿಯ ಪ್ರಕಾರ ಯಾವುದೋ ಒಂದು ಊರಲ್ಲಿ ಹೊಸ ಬದುಕನ್ನ ಆತ ಆರಂಭಿಸಿದ್ದಾನಂತೆ. ಮತ್ತೊಮ್ಮೆ ಅಂತಹ ಕೃತ್ಯವನ್ನ ಎಸಗದೆ ಇರಲಿ ಅನ್ನೋದು ಎಲ್ಲರ ಆಶಯ ಅಷ್ಟೇ. ಸದ್ಯ ಆತನಿಗೆ ಇಪ್ಪತ್ತಾರರಿಂದ ಇಪ್ಪತ್ತೇಳು ವರ್ಷ ವಯಸ್ಸು ಆಗಿದೆ. ಯಾವುದೋ ಒಂದು ಊರಿನಲ್ಲಿ ಕೆಲಸವನ್ನ ಮಾಡ್ತಿದ್ದಾನಂತೆ. ನೋಡಿ, ಎಂತೆಂತಹ ವಿಕೃತ ಘಟನೆಗಳಿಗೆ ನಮ್ಮ ಸಮಾಜ ಸಾಕ್ಷಿಯಾಗಿದೆ ಅಂತ. ಅವರ ಅಪ್ಪ ಅಮ್ಮ ಮೊದಲ ಘಟನೆ ನಡೆದಂಥ ಸಂದರ್ಭದಲ್ಲೇ ಪೊಲೀಸರಿಗೆ ಒಪ್ಪಿಸಿದ್ರೆ ಇನ್ನೆರಡು ಪ್ರಾಣ ಉಳಿತಾ ಇತ್ತು. ಆತನನ್ನ ಸೇವ್ ಮಾಡಿಕೊಳ್ಳುವಂತ ಪ್ರಯತ್ನ ಮಾಡಿದಂಥ ಕಾರಣಕ್ಕಾಗಿ ಅವರ ಅಪ್ಪ ಅಮ್ಮ ಸ್ವಂತ ಮಗಳನ್ನ ಕಳ್ಕೊಳ್ಬೇಕಾಯ್ತು. ಪಕ್ಕದ ಮನೆಯವರ ಒಂದು ಮಗು ಕೂಡ ಪ್ರಾಣ ಕಳ್ಕೊಳ್ಬೇಕಾಯ್ತು. ಬರೀ ಎಂಟರಿಂದ ಒಂಬತ್ತು ವರ್ಷ ವಯಸ್ಸಿಗೆ ಈತ ಮೂರ್ ಮೂರು ಪ್ರಾಣ ತೆಗೆದಿದ್ದ. ಅಪ್ಪಿ ತಪ್ಪಿ ಜೈಲಿಗೆ ಹೋಗಿಲ್ಲ ಅಂತ ಆಗಿದ್ರೆ ಇನ್ನೇನಾಗ್ತಿತ್ತೋ ಗೊತ್ತಿಲ್ಲ. ಇಂತಹ ಒಂದಷ್ಟು ಘಟನೆಯನ್ನ ನಾವು ತಿಳ್ಕೊಳ್ಬೇಕಾಗತ್ತೆ. ಆ ಕಾರಣಕ್ಕಾಗಿ ಈ ಘಟನೆ ನಿಮ್ಮ ಮುಂದೆ ಇಟ್ಟೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.